ನ್ಯೂಸ್ ಕನ್ನಡ ರಾಜ್ಯ, ನಮ್ಮ ಧ್ವನಿ, ನಮ್ ನಾಡು.
ನಮಸ್ಕಾರ ಪ್ರಿಯ ನ್ಯೂಸ್ ಕನ್ನಡ ರಾಜ್ಯ ವೀಕ್ಷಕರೇ, ಈ ದಿನದ ಪ್ರಮುಖ ಸುದ್ದಿ.
My department, I am the minister, Bangalore minister, Bengaluru ಲ್ಲಿ program. So ಅದಕ್ಕೆ ನಾನೇ ನನ್ನ ರೆಪ್ರೆಸೆಂಟೇಷನ್ ಸ್ಟೇಟಿಂದ ಏನು ಹೇಳಬೇಕು ಅಂತೇಳಿ ಅದನ್ನು ಅವ್ರಿಗೆ ರೆಪ್ರೆಸೆಂಟೇಷನ್ ಕೊಟ್ಟಿದ್ದೀನಿ. He said that you will look out, but one thing is that he has Bengaluru ಲ್ಲಿ ಏನು ಅನ್ನೋದನ್ನ, Bengaluru ವಿಚಾರ ಏನು, Bengaluru ಎಷ್ಟು ಇಂಪಾರ್ಟೆಂಟು, ಇಡೀ ಪ್ರಪಂಚವನ್ನು, ಭಾರತವನ್ನು Bengaluru ಮುಖಾಂತರ ನೋಡಬೇಕು ಅನ್ನೋದು ಕೂಡ ಅವರು
ನ್ಯೂಸ್ ಕನ್ನಡ ರಾಜ್ಯ, ನಮ್ಮ ಧ್ವನಿ, ನಮ್ ನಾಡು.
ಪ್ರತಿಪಾದನೆ ಮಾಡಿ ಅವರೇ ಒಪ್ಕೊಂಡಿದ್ದಾರೆ. ಅಂದ್ರೆ ನಾನು ಒಬ್ಬನೇ ಮಾಡಿದ್ದೀನಿ, ನಮ್ಮ ಸರ್ಕಾರನೇ ಮಾಡ್ತು ಅಂತಲ್ಲ, ಎಲ್ಲ ಸರ್ಕಾರಗಳು ಸೇರಿ ಈ ಕೆಲಸವನ್ನು ಮಾಡ್ಕೊಂಡು ಬಂದಿದೆ. ಇದಕ್ಕೆ ದುಡ್ಡು ಬೇಕು. ಈ ಬಿ ಜೆ ಪಿ ಯಾರ ಕೆಲವರೆಲ್ಲ ಖಾಲಿ ಟ್ರಂಕ್ಗಳೆಲ್ಲ, ಖಾಲಿ ಟ್ರಂಕ್ಗಳು, ಖಾಲಿ ವೆಸಲ್ಸ್ ಕೆಲವೆಲ್ಲ ಇದೆ. ನನ್ನ ಹೆಸರುಗಳು ಹೇಳಕ್ಕೆ ಇಷ್ಟ ಇಲ್ಲ. They are making more noise, ಜಾಸ್ತಿ ಶಬ್ದ ಮಾಡ್ತಾ ಇದೆ. ಅದಕ್ಕೆ ಅವ್ರಿಗೂ ಎಲ್ಲ ನಾನು ಕಳಿಸ್ಕೊಡ್ತಾ ಇದ್ದೀನಿ, ನೀವು ಪಾರ್ಲಿಮೆಂಟಲ್ಲಿ ಮಾತಾಡಿ, ಪ್ರೈಮ್ ಮಿನಿಸ್ಟರ್ ಭೇಟಿ ಮಾಡಿ, ನೀವು ಹತ್ತು ರೂಪಾಯಿ ದುಡ್ಡು ತಗೊಬನ್ನಿ ಸಾಕು ಅಂತ. ಒಬ್ರು ಒಂದು ರೂಪಾಯಿ ದುಡ್ಡು ತರಕ್ಕೆ ಆಸಕ್ತಿನೂ ತೋರಿಸಿಲ್ಲ, ಪ್ರೈಮ್ ಮಿನಿಸ್ಟರ್ ಭೇಟಿ ಮಾಡಕ್ಕೆ ಹೇಳಿಲ್ಲ, ಒಂದು ರೂಪಾಯಿ ಹಣ ತಂದಿಲ್ಲ, ಫೈನಾನ್ಸ್ ಮಿನಿಸ್ಟರ್ ತಂದಿಲ್ಲ. ನಮ್ಮ ರಾಜ್ಯಕ್ಕೆ ಯಾವ, ಅದು ಎಸ್ಪೆಷಲಿ Bengaluru ಗಂತೂ ಏನೂ ಇಲ್ಲ. ಅದಕ್ಕೆ ನಾನು ಪ್ರೈಮ್ ಮಿನಿಸ್ಟರ್ಗೆ ನೀವು ಇದನ್ನ ನೀವು ನೋಡಲೇಬೇಕು, ರಿಕ್ವೆಸ್ಟ್ ಮಾಡಬೇಕು, ನಾನು ಖಂಡಿತ ನೋಡ್ತೀನಿ ಅಂತ ಅವ್ರು ಹೇಳಿದ್ದಾರೆ. ನನಗೆ ಭರವಸೆ ಇದೆ. ಅವ್ರು ಮಾತಾಡಿದ್ದ ಶೈಲಿ ನೋಡಿದ್ರೆ Bengaluru ಇಂಪಾರ್ಟೆನ್ಸ್ ಬಗ್ಗೆ ಅಂತಂದ್ರೆ it is a global city ಅನ್ನೋದನ್ನು ಅವರು ಒಪ್ಕೊಂಡಿದ್ದಾರೆ. ಸೊ Bengaluru ಭಾರತನ ಪ್ರತಿನಿಧಿಸ್ತದೆ ಅನ್ನೋದನ್ನು ಕೂಡ ಅವರು ಹೇಳಿದ್ದಾರೆ. ಸೊ I think ನಾನು ಏನು ಕೊಡಬೇಕು ಅದನ್ನು ಕೊಟ್ಟಿದ್ದೀನಿ, ನಿಮಗೂ ಎಲ್ಲ ತಿಳಿಸಿದ್ದೀನಿ.
ನ್ಯೂಸ್ ಕನ್ನಡ ರಾಜ್ಯ, ನಮ್ಮ ಧ್ವನಿ, ನಮ್ ನಾಡು.